ಎಲ್ಲ ನನ್ನೊಬ್ಬರನ್ನ ಹೊರತುಪಡಿಸಿ ಸೋಲೂರು ಹೋಬಳಿಯ ನಾನಾ ಗ್ರಾಮದಿಂದ ಬಂದಿರತಕ್ಕಂಥ ಎಲ್ಲ ಬಂಧುಗಳ ಪರವಾಗಿ ನಿಮ್ಮ ಧ್ವನಿಯಾಗಿ ನಿಮ್ಮ ನೋವನ್ನ ನನ್ನ ಆತ್ಮೀಯ ಬಾಲ್ಯ ಸ್ನೇಹಿತರು, ಬಹಳ ವರ್ಷ ನಮ್ಮ ತಾಲೂಕಿನ ಪ್ರತಿನಿಧಿಸಿದಂತ ಶಾಸಕರಾದಂಥ ಬಾಲಕೃಷ್ಣ ಸಾಹೇಬರಿಗೆ ನಾನು ನಿವೇದಿಸ್ತಾ ಇದ್ದೀನಿ. ಎರಡು ಬಹುಮುಖ್ಯ ಕಾರಣಗಳಿಂದ ದಯವಿಟ್ಟು ನೀವು ಅನ್ಯಾಯ ಮಾಡಬೇಡಿ. ಒಂದು, ಈ ಒಂದು ಜಾತ್ರೆ, ಸಂತೆ, ಸರ್ಕಾರಿ ಮಂಡಿಗಳು, ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ಕಚೇರಿಗಳು ಮತ್ತು ಡಿ ಸಿ ಮತ್ತು ಎ ಸಿ ಕಚೇರಿಗಳು ಅತ್ಯಂತ ಸುಲಭವಾಗಿ ಸೋಲೂರು ಜನಕ್ಕೆ ಮೊದಲಿಂದ ಹೊಂದಾಣಿಕೆ ಆಗಿದೆ. ಇವತ್ತು ನೂರು ಕಿಲೋಮೀಟರ್, ತೊಂಬತ್ತು ಕಿಲೋಮೀಟರ್ ದೂರದ ದೇವನಹಳ್ಳಿನಲ್ಲಿ ಡಿ ಸಿ ಆಫೀಸು, ದೊಡ್ಡಬಳ್ಳಾಪುರದಲ್ಲಿ ಎ ಸಿ ಆಫೀಸು ಮತ್ತು ಅತಿ ಹೆಚ್ಚು ಕಾಸ್ಟ್ಲಿ ಅನ್ಸುವಂತ ನೆಲಮಂಗಲ ತಾಲೂಕು ಆಫೀಸು, ಇವತ್ತು ಸಾವಿರಾರು ಕೇಸ್ಗಳಿರ್ತಕ್ಕಂಥ ಸೋಲೂರು ಹೋಬಳಿ ರೈತರಿಗೆ ಅಲ್ಲಿ ಲಾಯರ್ ಫೀಸ್ಗಳು ಕೂಡ ಕಾಸ್ಟ್ಲಿ. ಇವೆಲ್ಲ ಕಾರಣದಿಂದ ಐವತ್ನಾಲ್ಕು ವರ್ಷದಿಂದ ಬೆಂದು ನೊಂದೋಗಿರ್ತಕ್ಕಂಥ ಅತಂತ್ರ ಸೋಲೂರು ಹೋಬಳಿಯ ಆ ಸುಮಾರು ನೂರ ಎಂಬತ್ಮೂರು ಗ್ರಾಮ ಉಪಗ್ರಾಮಗಳ ಜನಗಳ ಸಾವಿರಾರು ಜನರ ಕುಟುಂಬಕ್ಕೆ ದಯವಿಟ್ಟು ಇನ್ನಷ್ಟು ಬರೆಗಳನ್ನು ಹಾಕಬೇಡಿ. ಎರಡನೇ ಮಹತ್ವದ್ದು ಅಂದ್ರೆ, ಈ ಒಂದು ಜಿಲ್ಲೆಯಲ್ಲಿ ಆ ಭಾಗದಲ್ಲಿ ಸಾವಿರಾರು ಉದ್ಯೋಗ ಸೃಷ್ಟಿಯಾಗ್ತಕ್ಕಂಥ ಬಿಡದಿ ಎಷ್ಟು ಮುಖ್ಯವೋ, ಆರವಳ್ಳಿ ಎಷ್ಟು ಮುಖ್ಯವೋ, ಇವತ್ತು S T R R road ಬರ್ತಾ ಇರ್ತಕ್ಕಂಥ ಸೋಲೂರು ಅಷ್ಟೇ ಮುಖ್ಯ, ರಿಂಗ್ ರೈಲ್ವೆ ಪ್ಲಾನ್ ಆಗಿರ್ತಕ್ಕಂಥ ಸೋಲೂರು ಅಷ್ಟೇ ಮುಖ್ಯ, ನಾಳೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಕನಸು ಕಾಣ್ತಾ ಇರ್ತಕ್ಕಂಥ ಸೋಲೂರು ಅಷ್ಟೇ ನಮಗೆ ಮುಖ್ಯ. ಈ ಜಿಲ್ಲೆಯ ಮಕ್ಕಳಿಗೆ, ರೈತ ಮಕ್ಕಳಿಗೆ, ಈ ತಾಲೂಕಿನ ಮಕ್ಕಳಿಗೆ ಭವಿಷ್ಯದಲ್ಲಿ ಸಾವಿರಾರು ಉದ್ಯೋಗ ಸೃಷ್ಟಿ ಮಾಡುವಂತ ಬಂಗಾರದ ನೆಲ, ಅದನ್ನ ಬಿಟ್ಕೊಡುವಂತ ಒಂದು ದುರಂತಮಯ ಸನ್ನಿವೇಶ, ಅಂತದೊಂದು ಐತಿಹಾಸಿಕ ಅವಘಡ ತಮ್ಮಗಳ ಪೀರಿಯಡ್ನಲ್ಲಿ ಆಗಬಾರದು. ನೀವು ನಮ್ಮ ಡಿ ಕೆ ಸೋದರರ ಜೊತೆ ಅಭಿವೃದ್ಧಿಯ ಕಾರಣಕ್ಕೆ ಕೈ ಜೋಡಿಸಿದಿರಿ ಅಂತಾನೆ ಮನಸ್ಪೂರ್ವಕವಾಗಿ ನಾವು ಪಕ್ಷಗಳನ್ನು ಬಿಟ್ಟು ನಿಮ್ಮನ್ನ ಬೆಂಬಲಿಸಿದ್ದು, ಕಷ್ಟ ಸಮಯದಲ್ಲಿ ನಾವು ನಿಮ್ಗೆ ಆತ್ಕೊಂಡಿದ್ದು. ನಮ್ಮ ವಿಶ್ವಾಸ, ನಮ್ಮ ಪ್ರೀತಿ ಹೀಗೆ ಇರಲಿ, ನಮ್ಮ ವಿಶ್ವಾಸ ಕೆಡೋದು ಬೇಡ ಬಾಲಣ್ಣವರೇ ಅಂತ ಹೇಳ್ತೇಳಿ ನಮ್ಮ ಸ್ನೇಹಿತರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಅರ್ಕೆಯನ್ನ ಮಾಡ್ಕೋತಾ ಇದ್ದೀನಿ. ನೀವು ಮನಸ್ಸು ಮಾಡಿದ್ರೆ ಎಲ್ಲವೂ ಸಾಧ್ಯ.
ಎಲ್ಲವೂ ಸಾಧ್ಯ. ಇಲ್ಲಿ ಇಲ್ಲಿ ವೈಬ್ರೇಷನ್ ವೈಬ್ರೇಷನ್ ಮಾಡಬೇಡಿ, ಕೇಳಿ. ಮೊನ್ನೆ ನಮ್ಮ ಶಾಸಕರು ಅಪ್ಪಿತಪ್ಪಿ ಸಂಜೆಯ ತಂಪೊತ್ತಿನಲ್ಲಿ ಬ್ಯಾಲ್ಕೆರೆ ಗ್ರಾಮದಲ್ಲಿ ಭಾಷಣ ಮಾಡ್ತಾ ಸೋಲೂರಿನವರ ಆರ್ಡರ್ ಗ್ರಾಮಗಳನ್ನ ನಾನು ಬಿಡಿಸ್ತಾ ಇದ್ದೀನಿ, ಸ್ವಾಮಿಗಳ ವೀರಾಪುರ ಸೇರಿದಂತೆ ಮತ್ತು ಬೆಳಗುಂಬದ ಕೆಲವು ಹಳ್ಳಿಗಳು ಸೇರಿದಂತೆ ಬಿಡಿಸ್ತಾ ಇದ್ದೀನಿ ಅನ್ನೋದ್ರ ಜೊತೆಗೆ ಬಹಳ ಸೂಕ್ಷ್ಮವಾದಂತ ಒಂದು ಮಾತನ್ನ ಹೇಳಿದ್ರು. ಆ ಮಾತು ನಿಮ್ಮನ್ನೆಲ್ಲ ಕೆಣಕಿದೆ. ಆ ಮಾತು ಏನು ಅಂತ ಹೇಳಿ ಹೇಳಿ ಹೇಳ್ತೀನಿ. ನೀವೆಲ್ಲ ತಕ್ಷಣ ಎಲ್ಲರೂ ಫೋನ್ ಮಾಡಿದ್ರಿ, ಎಲ್ಲರೂ ಹೇಳಿದ್ರಿ, ಸೋಲೂರು ಜನ ಯೋಚನೆ ಮಾಡಬೇಕಾಗಿತ್ತು, ನಮ್ಮನ್ನು ಬಿಟ್ಟು ಹೋಗಬಾರ್ದಾಗಿತ್ತು ಅನ್ನುವಂಥ ಮಾತನ್ನ ಆಡಿದಿರಿ. ಕೇವಲ ಸಾಂಕೇತಿಕವಾಗಿ ಇಷ್ಟು ಜನ ಬಂದಿದ್ದಾರೆ. ಸನ್ಮಾನ್ಯ ಶಾಸಕರೇ, ದಯವಿಟ್ಟು ನಮ್ಮ ಮನಸ್ಪೂರ್ವಕವಾದ ಮಾತನ್ನ ತಗೊಳ್ಳಿ. ಕೇವಲ ನನ್ನ ಬರೀ ನನ್ನ ಶಿಷ್ಯರು ಅಂತ ಹೇಳಿ ಸ್ಟೂಡೆಂಟ್ಸ್ ಏನು ಬೆಳೆಸಿದ್ದೀನಿ ಶಾಲಾ ಕಾಲೇಜಲ್ಲಿ, ಸಾವಿರಾರು ಜನ ಕಂಪನಿಗಳಿಗೆ ಕೆಲ್ಸಕ್ಕೆ ಹೋಗ್ತಾರೆ, ಮನೆಗೂ ಇಬ್ರು ಮೂವರಂತೆ, ಅವ್ರು ಬಂದ್ರೆ ಸಾವಿರಾರು ಜನ ಆಗ್ತದೆ. ಅಷ್ಟೊಂದು ದೊಡ್ಡ ಮಟ್ಟದ ಹೋರಾಟ ಏನು ಬೇಡ, ಉಗುರಲ್ಲಿ ಹೋಗ್ತಕ್ಕಂಥದ್ದು ನೀವು ಮನಸ್ಸು ಮಾಡಿದ್ರೆ ದಯವಿಟ್ಟು ತಾವು ಮನಸ್ಸು ಮಾಡಿ ಇಡೀ ಸೋಲೂರು ಹೋಬಳಿಯ ಜನಕ್ಕೆ ಮುಕ್ತಿಯನ್ನ ಕೊಡಬೇಕು. ಮುಂದಿನ ವರ್ಷ ದಯವಿಟ್ಟು ನೀವು ಶಿಫಾರಸನ್ನು ಮಾಡಿ ಡಿ ಕೆ ಅವ್ರನ್ನ ಹಿಡ್ಕೊಂಡು ಮತಕ್ಷೇತ್ರ ಸೋಲೂರಿಗೆ ಅಂತ ಹಾಕಿದ್ರು ಮುಗಿದೋಯ್ತು ಒಂದು. ಆಮೇಲೆ ಈಗ ಮಾಡಕ್ ಹೊರಟಿರೋದೇನು ಅಂದ್ರೆ, ಸೋಲೂರ್ದು ಇಂಜಿನ್ ಚೇಂಜ್ ಮಾಡಿ, ಗೇರ್ ಬಾಕ್ಸ್ ಚೇಂಜ್ ಮಾಡಿ, ವೀಲ್ ಚೇಂಜ್ ಮಾಡಿ, ಸೈಡ್ ಎಫೆಕ್ಟ್ ಇದ್ದೇ ಇರ್ತದೆ, ಏನು ಮಾಡಬೇಡಿ, ನೇಮ್ ಪ್ಲೇಟ್ ಮಾತ್ರ ಚೇಂಜ್ ಮಾಡಿ. ಕೇವಲ ಸೋಲೂರಿನ ಓಟ್ಗಳು ಐವತ್ನಾಲ್ಕು ವರ್ಷದ ಅತಂತ್ರ ಸ್ಥಿತಿ ಬೇಡ, ಅವು ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಮಾಗಡಿ ತಾಲೂಕು ಕಡೆಗೆ ಎಲ್ಲ ಓಟ್ಗಳನ್ನ ತಿರುಗಿಸ್ತಾ ಮಾಡಿದ್ರೆ ಸಾಕು ಅನ್ನುವಂತ ಆಶಯವನ್ನ ನೀವು ಹೇಳಿದಿರಿ. ಅದೇ ಒಂದು ಒಕ್ಕಣೆಯನ್ನ ಈ ಅಕ್ಷರ ರೂಪದಲ್ಲಿ ನೀವೆಲ್ಲ ಸಹಿಯಾಗಿ ಕೊಟ್ಟಿದ್ದೀರಿ. ದಯವಿಟ್ಟು ಅವರು ಏನ್ ಮಾಡ್ತೀರಿ ಅಂತೇಳಿ, ನಾನು ಅವರ ಆತ್ಮೀಯ ಸ್ನೇಹಿತ, ನಾನು ಬಾಲ್ಯ ಸ್ನೇಹಿತರಾಗೋದ್ರಿಂದ ನಾನು ಭಾಷೆ ಕೊಡಬೇಕು ಅಂತೇಳಿ ಎಲ್ಲ ಸೋಲೂರು ಜನರ ಎದುರುಗಡೆ ನಾನು ಕೇಳ್ಕೊಳ್ತಾ ಇದ್ದೀನಿ.
ವಿಷ ಕೊಟ್ಬಿಡಿ.
ವಿಷ ವಿಷ ಯಾರು ಯಾರು ಕೊಡಲ್ಲ, ನಾವು ನಾವೇ ಕೊಡೋಣ. ಈಗ ಒಂದ್ ನಿಮಿಷ ಕೇಳಿ ಇಲ್ಲಿ. ಈಗ ಇವರು ಒಂದ್ ನಿಮಿಷ, ಇವರು ನಮ್ಮ ಸ್ನೇಹಿತರು, ನಮ್ಮ ಕನ್ನಡ ಕುಮಾರ್ ಅವರು ಒಂದು ಮಾತು ಹೇಳಿದ್ರು. ಬಹಳ ವರ್ಷಗಳ ಅತಂತ್ರ ಸ್ಥಿತಿ ಅಂತಕ್ಕಂಥದ್ದನ್ನ ಅವರು ಎರಡ್ ಮೂರು ಸಾರಿ ಉಲ್ಲೇಖ ಮಾಡಿ ಹೇಳಿದ್ದಾರೆ. ಈ ಅತಂತ್ರ ಸ್ಥಿತಿಗೆ ಒಂದು ಅಂತಿಮವಾದಂತ ಪರಿಹಾರ ಸಿಗಬೇಕು ಅಂತ ಹೇಳಿ ಅವರ ನಿಮ್ಮ ಶಾಸಕರು, ನೀವು ಯಾರು ಓಟ್ ಹಾಕಿ ಗೆಲ್ತಿದ್ದೀರಾ ಅವರು ಅದನ್ನ ನಾವು ಸೇರ್ಸ್ಕೋತೀವಿ, ಇದು ಅತಂತ್ರ ಆಗಿದೆ, ಇಲ್ಲೂ ಕೂಡ ಸರಿಯಾಗಿ ಕೆಲಸ ಆಗಲ್ಲ ನಮ್ಗೆ, ನಾವು ಕೂಡ ಇಲ್ಲಿ ಬರೋಕ್ಕಾಗಲ್ಲ ಅಂತ ಹೇಳಿ ಅವರ ಅಭಿಪ್ರಾಯವನ್ನ ಅವ್ರು ವ್ಯಕ್ತಪಡಿಸಿದ್ರು. ಒಂದ್ ನಿಮಿಷ ಇರ್ರಿ. ಸರ್ಕಾರದ ಮಟ್ಟದಲ್ಲಿ ಇದು ಚರ್ಚೆ ಆಗಿ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗಿ ತೀರ್ಮಾನ ಆಗಿರ್ತಕ್ಕಂಥ ವಿಚಾರ. ನೀವು ನಾನು ಮೊದಲು ಅದನ್ನ ಬಿಡ್ಲಿಕ್ಕಾಗಲ್ಲ ಅಂದಾಗ ನೀವು ಯಾರು ನನಗೆ ಧ್ವನಿ ಗೂಡಿಸ್ತಿಲ್ಲ. ನಾನು ಹಲವಾರು ನಮ್ಮ ಪಕ್ಷದ ಮುಖಂಡರುಗಳನ್ನು ಕೂಡ ಕರೆದು ಮಾತಾಡಿದಾಗ, ಇಲ್ಲ ಅಣ್ಣ, ನಮ್ಗೆ ಅಲ್ಲಿ ನಾವು ನೆಲಮಂಗಲಕ್ಕೆ ಹೋಗ್ತೀವಿ, ನಮ್ಗೆ ನಿಮ್ಮ ಮಾಗಡಿನಲ್ಲಿ ಕೆಲಸ ಕಾರ್ಯಗಳಾಗಲ್ಲ, ನಮ್ಗೆ ಅಲ್ಲಿ ಹೋಗ್ತಕ್ಕಂಥ ನಮ್ಗೆ ಇರ್ತಕ್ಕಂಥ ಅಭಿಪ್ರಾಯ ನಮ್ಗೆ ಇಲ್ಲ, ದಯಮಾಡಿ ನೀವು ನಮ್ಗೆ ಒಂದ್ ನಿಮಿಷ ಇರ್ರಿ, ನೀವು ನಮ್ಗೆ ವಿರೋಧ ಮಾಡಬೇಡಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಆವಾಗ ನಾನು ಅನಿವಾರ್ಯವಾಗಿ ನಾನು ಕೂಡ ಒಂದು ವರ್ಷಗಳ ಎರಡು ವರ್ಷಗಳ ಕಾಲ ತಡೆ ಹಿಡಿದೆ ಅದನ್ನ. ಯಾವುದೇ ಕಾರಣಕ್ಕೆ ಸೋಲೂರು ಹೋಬಳಿಗೂ ನಮಗೂ ಸಂಬಂಧ ಇರ್ತಕ್ಕಂಥದ್ದನ್ನ ಕಡ್ಕೊಳ್ಳೋದು ಬೇಡ ಅಂತೇಳಿ. ಆದ್ರೆ ನನಗೆ ಈ ಕೆಲವರು ಇವಾಗ ರಾಜಕೀಯವಾಗಿ ಕೆಲವರು ಟೀಕೆ ಮಾಡ್ತಾವ್ರೆ. ಇವತ್ತು ಟೀಕೆ ಮಾಡ್ತಕ್ಕಂಥವ್ರು ಅವತ್ತು ಆಚೆ ಕಡೆ ಬಂದು ನನ್ನ ಹತ್ರ ಕೈ ಜೋಡಿಸಿದ್ರೆ ಅದ್ರ ಕಥೆನೇ ಬೇರೆ ಇತ್ತು. ನನ್ನನ್ನ ಕೇಳಿದಾಗ ನಾನು ಮುಖ್ಯಮಂತ್ರಿಗಳಿಗೆ ಮತ್ತೆ ಉಪಮುಖ್ಯಮಂತ್ರಿಗಳಿಗೆ ಇಲ್ಲ ಅವರ ಅಭಿಪ್ರಾಯದಂತೆ ಮಾಡ್ಕೊಳ್ಳಿ, ನಿಮ್ಮ ಅವರ ಶಾಸಕರ ಅಭಿಪ್ರಾಯದಂತೆ ಅಂತ ಹೇಳಿದ್ದೀನಿ.
ಅವ್ರು ಇವು ಅವ್ರ ಮುಂದೆನೂ ಬರಲ್ಲ ಸರ್ ಅವರು.
ಈಗ ನೀವು ಅದೇನೋ ಗಾದೆ ಹೇಳ್ತಾರಲ್ಲ,
ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡು
ಎಲ್ಲ ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡ್ರು ಅನ್ನಂಗೆ ಇರ್ರಿ, ಐದು ಬಾರಿ ಆದ್ರೂ ಐವತ್ ಬಾರಿ ಆದ್ರೂ ಅಷ್ಟೇ ಕಣ್ರಿ, ಒಳ್ಳೆ ಕತೆ ಎಲ್ಲ.
ನೀವು ಐದು ಬಾರಿ ಶಾಸಕರು.
ಇರ್ರಿ ಒಂದ್ ನಿಮಿಷ. ಈಗ ನಾನು ನಿಮ್ಮ ಅಭಿಪ್ರಾಯವನ್ನ ಸರ್ಕಾರದ ಗಮನಕ್ಕೆ ತರ್ತೀನಿ. ಇವ್ರು ಹೇಳಿದ್ರು, ಇವಾಗ ನಾನು ಹೇಳ್ದೆ ನನ್ನ ಅಭಿಪ್ರಾಯನ ಒಂದ್ ಐದ್ ಸಾವಿರ ಜನ ಸೇರಿಸಿ ನೀವು ಸೋಲೂರು ಹೋಬಳಿ ಲೀಡರ್ಗಳನ್ನ ಅಥವಾ ಸಾರ್ವಜನಿಕರನ್ನ, ನಾನು ಸೋಲೂರು ನಾನೇ ಬರ್ತೀನಿ.
ಅಲ್ಲೇ ಅಲ್ಲೇ ನಿಂತ್ಕೊಳ್ಳಪ್ಪ.
ಐದ್ ಸಾವಿರ ಜನ ಒಕ್ಕಲ್ನಿಂದ ಇಲ್ಲ ನಮ್ಗೆ ಇದು ಮಾಗಡಿಲೇ ಉಳಿಬೇಕು ಅಂತಂದ್ರೆ ಆವಾಗ ನಾನು ನಿಮ್ ಪರ ನಿಂತ್ಕೊತೀನಿ. ನೀವು ಸುಮ್ಮನೆ ನೀವು ಬೆರಳೆಣಿಕೆ ಜನ ಈಗ ಬಂದು ಇರ್ರಿ ಒಂದ್ ನಿಮಿಷ, ಇರ್ರಿ ಒಂದ್ ನಿಮಿಷ, ಇನ್ನೂರು ಜನನೋ ಮುನ್ನೂರು ಜನ ನೀವು ಕೇಳ್ರಿ, ನೀವು ಉಳಿಬೇಕು ಅಂತಂದ್ರೆ ಸೋಲೂರು ಹೋಬಳಿನಲ್ಲಿ ಒಂದು ಭಾನುವಾರನೇ ಇವ್ರು ಹೇಳಿದ್ರು ಎಲ್ಲ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ ಅಂತ, ಭಾನುವಾರನೇ ಫಿಕ್ಸ್ ಮಾಡಿ ಒಂದ್ ನಾಲ್ಕೈದು ಸಾವಿರ ಜನ ಅಲ್ಲೇ ಸೇರಿಸಿ ನಾನೇ ಬರ್ತೀನಿ, ಅಲ್ಲಿಂದನೇ ನಾವು ಶುರು ಮಾಡೋಣ ಉಳಿಸ್ಕೊಳಕ್ಕೆ.
ಅಣ್ಣ, ಈಗ ರೈತ ರೈತರ ಅಭಿಪ್ರಾಯ ಉಳಿಬೇಕು ಅನ್ನೋದು ರಾಜಕಾರಣಿಗಳು.
ಇಲ್ದೆ ನೀವು ಸುಮ್ಮನೆ ಈಗ ಒಂದ್ ನೂರು ಜನ ಸೇರ್ಕೊಂಡ್ಬಿಟ್ಟು ಸುಮ್ಮನೆ ಧಿಕ್ಕಾರಕ್ಕೆ ಹೋಗೋದು ಮಾಡಿದ್ರೆ ಅದರಿಂದ ಏನು ಪ್ರಯೋಜನ ಆಗೋದಿಲ್ಲ.
ಸರ್ ಸರ್ ನೂರ್ ಜನ ಅಲ್ಲ ಸರ್, ಎಂಟು ಯಾರು ಬರಲ್ಲ ಸರ್. ಲೀಡರ್ಗಳು ಯಾರು ಬಂದವರು ಸರ್?
ಏ ರಾಜಕೀಯ ಅಲ್ಲ, ನಾನೇನ್ ಹೇಳ್ತಾ ಇದ್ದೀನಿ, ಸಾರ್ವಜನಿಕರನ್ನ ಸೇರಿಸಿ ಒಂದು ನಾಲ್ಕು ಸಾವಿರ ಜನ ಸೋಲೂರು ಹೋಬಳಿ ಜನ ಸೇರಿಸಿ ನಮ್ಗಿಲ್ಲೇ ಇರಬೇಕು ಅಂತ ಹೇಳ್ಸಿ ಅಲ್ಲಿಂದನೇ ನಾನು ನಿಮ್ಮ ಅದನ್ನ ಉಳಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ.
ಎಲ್ಲ ಇರೋರೆಲ್ಲ ರೈತರುಗಳು ಸರ್.
ಸುಮ್ಮನೆ ಇನ್ನು ಬಾಕಿ ಚರ್ಚೆ ಮಾಡೋದು ಪ್ರಯೋಜನ ಆಗಲ್ಲ.
ಸೋಲಾರ ಮೀಟಿಂಗ್ ಮಾಡೋಕ್ ನೀವೇ ಹೇಳಿದ್ರ.
ಏ ನೀವ್ ಹೇಳಿದ್ರೆ ಆಗಲ್ಲ ರೀ, ಸುಮ್ಮನೆ ಇರ್ರಿ.
ಒಂದ್ ನಿಮಿಷ ಅಣ್ಣ, ಅಣ್ಣ, ಇಪ್ಪತ್ತೆಂಟಕ್ಕೆ ಮತ್ತೆ
ಒಬ್ಬೊಬ್ರು ಇಬ್ಬಿಬ್ರು ಬಂದು ಹೇಳಿದ್ರೆ ಆಗಲ್ಲ ರೀ.
ಮೋಟ್ಕಳ್ಳಿ ಪಂಚಾಯತಿ, ಗುಡಮಳ್ಳಿ ಪಂಚಾಯತಿ ಎಲ್ಲಾ ಕಡೆಯಿಂದಲೂ ಜನ ಬಂದಿದ್ದೀವಿ.
ಶಾಸಕ ವಿಂಗಡಣೆ ಆದಾಗ ಮತ್ತೆ ನಾವು ಇಲ್ಲಿ ಬರ್ಬೇಕಾಯ್ತಲ್ಲ, ಅವಾಗ ಏನ್ ಮಾಡ್ತೀರಣ್ಣ?
ಏನು
ಇವಾಗ ಇಪ್ಪತ್ತ ಇಪ್ಪತ್ತೆಂಟಕ್ಕೆ ಶಾಸಕ ವಿಂಗಡಣೆ ಆದ್ರೆ ಮತ್ತೆ ನಾವು ಮಾಡಿ ಬರ್ಬೇಕಾಗುತ್ತಲ್ಲ.
ಇಲ್ಲ ಇಲ್ಲ, ಈಗ ನೆಲಮಂಗಲಕ್ಕೆ ಹೋಯ್ತದ ಅವಾಗ.
ಬೇಡ ಬೇಡ, ಮಾಡ್ಬಿಡೋಣ, ಮಾಗಡಿಗೆ ಇರ್ಬೇಕು ನಮ್ಗಷ್ಟೇ.
ಇರ್ರಿ ಒಂದ್ ನಿಮಿಷ, ಇರ್ರಿ, ಏ ಒಂದ್ ನಿಮಿಷ ಇರ್ರಿ, ಹೇಳ್ರಿ, ಅದು ನೆಲಮಂಗಲಕ್ಕೆ ಹೋಯ್ತದೆ ಕ್ಷೇತ್ರ. ನೀವು ಈ ತರ ನಾವು ಅದನ್ನ ನೀವು ಈಗಲೇ ಅವ್ರು ಸೇರ್ಸ್ಕೊಂಡ್ಬಿಟ್ರೆ ಅದು ಅಲ್ಗೋಯ್ತದೆ, ಇಲ್ಲೇ ಇದ್ರೆ ನಮಗ್ ಬರ್ತದೆ.
ಇಲ್ಲ ಇಲ್ಲ
ಆಯ್ತು, ಓಕೆ.
ಮಾಗಡಿಗೆ ಉಳಿಬೇಕು, ಆ ಮಾತು ಅಡ್ಡ ಬರ್ತೀನಿ, ಆ ಮಾತು ಅಡ್ಡ ಬರ್ತಿಲ್ಲ. ಎರಡ್ ಸಾವಿರದ ಹದಿನೇಳು ಆಗಸ್ಟ್ ಅಲ್ಲಿ ನೀವು ಕುಮಾರಸ್ವಾಮಿ ಅವ್ರ ಜೊತೆ ನೀವೆಲ್ಲ ಸೇರ್ಕೊಂಡು ರಾಮನಗರ ಜಿಲ್ಲೆ ಎರಡ್ ಸಾವಿರದ ಏಳು ಆಗಸ್ಟ್ ಹದಿಮೂರನೇ ತಾರೀಕು ರಾಮನಗರ ಜಿಲ್ಲೆ ಅಸ್ತಿತ್ವಕ್ಕೆ ಬಂತು. ಅದಾದ ಒಂದು ಮುಕ್ಕಾಲು ವರ್ಷಕ್ಕೆ ಎರಡ್ ಸಾವಿರದ ಎಂಟು ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಡಿಲಿಮಿಟೇಷನ್ ಫೈನಲ್ ಆಯ್ತು. ಈ ಜಿಲ್ಲೆನ ಈ ಜಿಲ್ಲೆಗೆ ಸೇರಿಸಬೇಕಾಗಿತ್ತಲ್ಲ.
ಇಲ್ಲ, ಈ ಡಿಲಿಮಿಟೇಷನ್ ಆದ್ಮೇಲೆ ಅಲ್ಲ, ಜಿಲ್ಲೆ ಆದ್ಮೇಲೆ ಡಿಲಿಮಿಟೇಷನ್ ಆಗಿರೋದು, ಅದರಿಂದ ಸೇರ್ಸಕ್ ಆಗ್ಲಿಲ್ಲ. ಈಗ ಮೊದ್ಲೇ ಆಗ್ಬಿಟ್ಟಿದ್ರೆ ಜಿಲ್ಲೆ, ಅವಾಗ ಡಿಲಿಮಿಟೇಷನ್ ಅಲ್ಲಿ ಕಾನ್ಸ್ಟಿಟ್ಯೂನ್ಸಿ ವೈಸ್ ನಮ್ಗೆ ಸೇರ್ಸ್ಬೇಕಾಯ್ತು ಅವಾಗ. ಅದಾಗದೇ ಇರೋದ್ರಿಂದ ಇದೆಲ್ಲ ಅನಾಹುತ ಆಯ್ತು, ಇಷ್ಟೆಲ್ಲ ಅನಾಹುತ ಆಯ್ತು. ಈಗ ಮುಂದಿನ ಡಿಲಿಮಿಟೇಷನ್ ಅಲ್ಲಿ ಅದು ಅನುಷ್ಠಾನಕ್ಕೆ ಬರ್ತದೆ. ಬಟ್ ಅಷ್ಟರಲ್ಲಿ ನೀವು ಸೋಲೂರು ಅವರು ನಾಗಮಂಗಲ ಇದಕ್ಕೆ ಸೇರ್ಸ್ಕೊಂಡು ನೆಲಮಂಗಲಕ್ಕೆ, ಅವಾಗ ಕಾನ್ಸ್ಟಿಟ್ಯೂನ್ಸಿ ನೆಲಮಂಗಲ ಆಯ್ತು.
ಬೇಡ, ನಮ್ಗೆ ಮಾಗಡಿನೇ ಬೇಕು.
ಈಗ ಒಂದ್ ನಿಮಿಷ ಇರ್ರಿ. ಈಗ ಕುಮಾರಣ್ಣ, ನಾವು ಅದನ್ನ ಉಳಿಸ್ಕೋಬೇಕು ಅಂತ ಸತತ ಪ್ರಯತ್ನ ಎರಡು ವರ್ಷಗಳ ಕಾಲ ನಾನು ಹೋರಾಟ ಮಾಡಿ ಎಲ್ಲ ಮಾಡಿದೆ. ಬಟ್ ನನಗೆ ಸಕಾರಾತ್ಮಕವಾಗಿ ಈ ಕಡೆಯಿಂದ ಬೆಂಬಲ ಬರಲಿಲ್ಲ. ನೀವು ಇರ್ಲಿ, ಈಗ ಆಗೋದ್ಮೇಲೆ ಬಂದ್ರೇನೋ, ನೀವು ಈ ಹೋರಾಟನ ಅವತ್ತಿಂದ ನೀವು ಪ್ರಾರಂಭ ಮಾಡಿದ್ರೆ ಇದಕ್ಕೊಂದು ಕಡಿವಾಣ ಹಾಕ್ಬೋದಾಗಿತ್ತು. ಈಗ ಇದು ಬಹಳ ಮುಂದಕ್ಕೆ ಹೋಗ್ಬಿಟ್ಟದೆ. ಈಗ ನಾವು ಸುಮ್ಮನೆ ಕಾಟಾಚಾರಕ್ಕೆ ಮಾತಾಡೋದ್ರಿಂದ ಪ್ರಯೋಜನ ಆಗಲ್ಲ. ನನಗೆ ಯಾವತ್ತೂ ಕಾಟಾಚಾರದ ಮಾತುಗಳು, ಸುಳ್ಳು ಹೇಳೋದು ನನಗೆ ಅಭ್ಯಾಸನೂ ಇಲ್ಲ.
ಏನ್ ಮಾಡ್ಬೋದು?
ಅಲ್ಲ, ಈಗ ನಾನು ನಿಮ್ ನಿಮ್ಮ ಪ್ರಯತ್ನನ ನನಗೆ ತಿಳಿಸ್ಬೋದು ಅಷ್ಟೇನೆ. ಸರ್ಕಾರದ ಮಟ್ಟದಲ್ಲಿ ಈಗಾಗಲೇ ಕ್ಯಾಬಿನೆಟ್ಗೆ ಹೋಗೈತೆ, ಯಾವ್ದು ಬಿಡಬೇಕು ಯಾವ್ದು ಸೇರಿಸ್ಬೇಕು ಅಂತ ಹೇಳಿ ಈಗಾಗಲೇ ಚರ್ಚೆ ನಡೀತಾ ಇದೆ. ನನಗೆ ಕೇಳ್ರಿ, ನನಗೆ ಬೆಳಗುಂಬ ಪಂಚಾಯತಿ ಅವ್ರು ಬಂದು
ಅಣ್ಣ, ನಮ್ಮ ಮೋಟ್ಗಳಿ ಪಂಚಾಯತಿನೂ ಸೇರ್ಸೋಣ.
ನಾವೇನ್ ಮಾಡೋಣ? ನಾವು ಪಕ್ಕದಲ್ಲಿ ಏನ್ ಮಾಡೋಣ?
ಯಾರಪ್ಪ ಮೋಡ್ಗನಹಳ್ಳಿ ಪಂಚಾಯತಿ ಅವರು?
ಅಣ್ಣ, ಇಲ್ಲೇ ಇದ್ದೀವಿ, ಎಲ್ಲ ಜನ ಇದ್ದೀವಿ ಅಣ್ಣ, ಎಲ್ಲ ಜನ ಇದ್ದೀವಿ. ಮೋಟ್ಗಳಿ ಪಂಚಾಯತಿ, ಗುಡಮಳ್ಳಿ ಪಂಚಾಯತಿ ಎಲ್ಲ ಸೇರ್ಸ್ಬೇಕು, ದಯವಿಟ್ಟು ಸೇರ್ಸ್ಬೇಕು.
ಆಯ್ತು, ನೀವು ಎಲ್ಲ ಊರವರು ಸೇರ್ಸ್ಕೊಳ್ರಿ, ನಾನು ಮಾತಾಡ್ತೀನಿ. ಒಂದ್ ಪಂಚಾಯತಿನ ಎರಡು ಪಂಚಾಯತ್ ನಮ್ಗೆ ಸೇರ್ಸ್ಕೊಳ್ಳಿ ಸ್ವಾಮಿ, ಮಿಕ್ಕಿದೆಲ್ಲ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ ನಾವು. ಆ ಪ್ರಯತ್ನ ಮಾಡ್ಬೋದು ಅಷ್ಟೇ ನಾವು.
ಮೋಟ್ಗಳಿ ಪಂಚಾಯತಿ ಅಣ್ಣ, ಐದ್ ನಿಮಿಷ ನಮ್ಗೆ ಮಾಗಡಿ ಬರಕ್ಕೆ. ಮೋಟ್ಗಳಿ ಐದ್ ನಿಮಿಷ ಮಾಗಡಿಗೆ.
ಸ್ವಾಮಿ, ಅಲ್ಲಿ ಹಳ್ಳಹಳ್ಳಿನೂ ಹಂಚ್ಬಿಡಿ, ಪಂಚಾಯತಿ ಪಂಚಾಯತಿ ಹಂಚ್ಬಿಡಿ, ಹಳ್ಳಹಳ್ಳಿನೂ ಹಂಚ್ಬಿಡಿ.
ನಾವು ಪರಿಹಾರ ಕೊಡಕ್ ಆಗಲ್ಲ. ಒಂದ್ ಗುಂಪು ಒಂದ್ ಗುಂಪು ಅವರು ನಮಗ್ ಬೇಕು ಅಂತಾರೆ, ಒಂದ್ ಗುಂಪು ಬೇಡ ಅಂತಾರೆ. ನಾವ್ ಏನ್ ಮಾಡೋದು ಹೇಳಿ? ನಾನು ಒಂದ್ ಏ ಕೇಳ್ರಿ, ನಾನು ಒಂದೇ ಮಾತು ಹೇಳ್ದೆ, ಒಂದ್ ನಾಲ್ಕೈದು ಸಾವಿರ ಜನ ಸೇರ್ಸಪ್ಪ ನಿಮ್ ಸೋಲೂರಿನಲ್ಲಿ. ಒಂದ್ ಒಂದ್ ಭಾನುವಾರ ಫಿಕ್ಸ್ ಮಾಡಿ ನಾನೇ ಬರ್ತೀನಿ.
ಇಂಥ ದಿನ ನೀವ್ ಹೇಳೋಣ.
ಆಯ್ತು, ನಾನು ತಿಳ್ಕೊಂಡು ನಾನೇ ಅನೌನ್ಸ್ ಮಾಡ್ತೀನಿ ಬಿಡಿ. ಕೇಳ್ರಿ, ಮೂವತ್ತೊಂದು ಆದ್ಮೇಲೆ ನವೆಂಬರ್ ತಿಂಗಳಲ್ಲಿ ಒಂದ್ ಭಾನುವಾರ ನೀವೇ ಎಲ್ಲ ಮಾತಾಡ್ಕೊಂಡು ಫಿಕ್ಸ್ ಮಾಡಿ ನಾನು ಬರ್ತೀನಿ. ಒಂದ್ ನಾಲ್ಕು ಸಾವಿರ ಜನ ಸೇರಿಸಿ, ಅವರೆಲ್ಲ ಒಕ್ಕರ್ಲಿಂದ ಇಲ್ಲೇ ಇರ್ಲಿ ಅಂತ ಸೋಲೂರು ರೈತರು ಹೇಳಿ, ಆಮೇಲೆ ಮುಂದಕ್ಕೆ ನಾವು ಅದಕ್ಕೆ ಹೋರಾಟ ಮಾಡೋಣ. ಇಲ್ಲದೆ ಹೋದ್ರೆ ಕಷ್ಟ ಆಯ್ತದೆ. ಸುಮ್ಮನೆ ಮಾತಾಡೋದ್ರಿಂದ ಏನೋ ಕೊಳ್ಳಾಕಿ ಅಂತ ಹೇಳೋದ್ರಿಂದ ಪ್ರಯೋಜನ ಆಗಲ್ಲ. ಸೇರ್ಸಿ ಸೇರ್ಸ್ಬೇಕು ಅಲ್ಲ, ಸ್ಥಳೀಯ ಇರ್ರಿ, ಸ್ಥಳೀಯರು ಇರ್ಬೇಕು. ಯಾರೋ ಮಾಗಡಿಯಿಂದ ಬಂದು ಸೇರ್ಕೊಳ್ಳೋದು ಇರ್ರಿ, ಪ್ರತಿ ಪ್ರತಿ ಪಂಚಾಯತಿ ಇರ್ರಿ, ಪ್ರತಿ ಪಂಚಾಯತಿಯಿಂದ ಎಷ್ಟು ಪಂಚಾಯತಿ ಇವೆ? ಆರು ಪಂಚಾಯತಿ. ಪ್ರತಿ ಪಂಚಾಯತಿಯಿಂದ ಒಂದ್ ಐನೂರಿಂದ ಆರ್ನೂರು ಜನ ಸೇರಿಸಿ ಬರ್ತೀನಿ ನಾನು, ಕೇಳೋಣ. ಆವಾಗ ಅವರು ಅವ ಇಲ್ಲಪ್ಪ ಇದು ಅಭಿಪ್ರಾಯ ಸರಿ ಇಲ್ಲ ಅಂತೇಳಿ ನಾನೇ ಹೇಳ್ತೀನಿ ಅಲ್ಲಿ. ಅದ್ರ ಮೇಲೆ ನಾವೇ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತೀವಿ, ಬಿಡಬೇಡಿ ಪ್ರಪೋಸಲ್ ಅಂತ. ಏನ್ ಇನ್ನು ಏನು ಅರ್ಜೆಂಟ್ ಆಗ್ಬಿಡಲ್ಲ, ಇನ್ನೂ ತೀರ್ಮಾನಗಳು ಹಾಕೋದು ಲೇಟ್ ಆಯ್ತದೆ, ಮಾಡಿ ಬರ್ತೀನಿ ನಾನು. ಅವತ್ತು ನೋಡ್ಬಿಟ್ಟು ಜನ ನೋಡ್ಬಿಟ್ಟು ತೀರ್ಮಾನ ಮಾಡೋಣ.